ಕ್ರಮ ಆಗ್ತದೆ, ನಿರ್ದಾಕ್ಷಿಣ್ಯ ಕ್ರಮ ಆಗ್ತದೆ. ಸಪೋಸ್ ಈಗ ನಾನು ನಿಮ್ಮವ್ರು ತುಂಬ ಜನ day night day night phone ಮಾಡ್ತಾನೆ ಇರ್ತಾರೆ, ಆ್ಯಕ್ಷನ್ ಮಾಡ್ತಾನೆ.
Accident awareness
ತಪ್ಪ ಹಾಕಿ ನೋಡೋಣ. ದಿನಾಂಕ 22/3/25 ಬಸವಪ್ರಕಾಶ್ ಅಂತೇಳಿ ಮಾನವರು 11ನೇ ತಾರೀಕಲ್ಲಿ ರಾಯಚೂರು ಸಿಂಧನೂರು ಮಧ್ಯೆ ಆ್ಯಪಲ್ ಪರ್ವಿ ಪ್ಲೇಸಲ್ಲಿ ವೆಹಿಕಲ್ ಪಾರ್ಕ್ ಮಾಡಿ ಯಾವುದೋ ಪ್ಲಾಟ್ ನೋಡ್ಲಿಕ್ಕೆ ಹೋಗಿರ್ತಾರೆ. ಮತ್ತು ಪ್ಲಾಟ್ ನೋಡಿ ವಾಪಸ್ ಬರಬೇಕಾದ್ರೆ ಅವ್ರ ವೆಹಿಕಲ್ ಇರೋಲ್ಲ. ಮತ್ತೆ ಏನು ಮಾಡ್ತಾರೆ, ಒಂದು 2-3 ದಿನ ಹುಡುಕಾಡ್ತಾರೆ, ಸ್ನೇಹಿತರು ಅವರು ಫ್ರೆಂಡ್ಸ್ ಯಾರು ತಗೊಂಡೋಗಿರ್ಬೋದು ಅಂತೇಳಿ. ಮತ್ತು ಅವರ ಪ್ರಯತ್ನ, ಹುಡ್ಕೋ ಪ್ರಯತ್ನ ಸಫಲ ಆಗಲ್ಲ. ಈ ಮಧ್ಯೆ ಬಂದು ನಿನ್ನೆ ಠಾಣೆಗೆ ಕೇಸ್ ಕೊಟ್ಟಿದ್ದಾರೆ. ಈ ಸಂಬಂಧ PSI Balaganur Hiriyappa ಮತ್ತು ಅವ್ರ ತಂಡ ಶೀಘ್ರವಾಗಿ ಒಂದು ತಂಡ ರಚನೆ ಮಾಡಿ ಇದೊಂದು ಪತ್ತೆ ಕಾರ್ಯಕ್ಕೆ ಪ್ರಾಪರ್ಟಿ ಅವೇರ್ನೆಸ್ ಆದ್ರಿಂದ ನಾವು ಮಾರ್ವಿನಲ್ಲಿ ಸುಮಾರು ಒಂದು 6-7 ತಿಂಗಳಿಂದ ರೆಗ್ಯುಲರಾಗಿ ವೆಹಿಕಲ್ಸ್ ಥೆಫ್ಟ್ ಆಗ್ತಾನೇ ಇತ್ತು. ಅದು ಮಾಹಿತಿ ಇರ್ತಾಯಿತ್ತು. ಬಟ್ ಈ ಬಂದೋಬಸ್ತ್ಗಳ ಮಧ್ಯೆ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಮಧ್ಯೆ ನಾವು ಫಾಲೋ ಅಪ್ ಮಾಡಲಿಕ್ಕೆ ಆಗಿರಲಿಲ್ಲ. ಈ ಟೀಮ್ನ ಚುರುಕುಗೊಳಿಸಿದಾಗ ಈ ಟೀಮ್ ಪುನೀತ್ ಮತ್ತು ಉದಯ್ ಅಂತ ಇವ್ರುಗಳನ್ನ ದಸ್ತಗಿರಿ ಮಾಡಿ ಅವ್ರ ಹತ್ರ ಹೆಚ್ಚು ಕಮ್ಮಿ 21 ಮೋಟರ್ ವೆಹಿಕಲ್ಗಳು, ಆ ವೆಹಿಕಲ್ಗಳು ಯಾರು ಸಂಬಂಧಪಟ್ಟವು ಅಂತಂದರೆ ಕೆಲವೊಂದು ಓನರ್ಸು ಪತ್ತೆಯಾಗಿದ್ದಾರೆ, ಕೆಲವೊಂದು ಪತ್ತೆಯಾಗಿಲ್ಲ. ಅದನ್ನು ತನಿಖೆಯಲ್ಲಿ ಪತ್ತೆ ಹಚ್ಚಿ ಅವ್ರ ವೆಹಿಕಲ್ ಕೂಡ ವಾಪಸ್ ವೆಹಿಕಲ್ ಕೂಡ ಪ್ರಯತ್ನ ಮಾಡ್ತೀವಿ. ಈ ಮಧ್ಯೆ ಒಂದು 4 ಜನಗಳ ಹತ್ರ ಈ ಕಳುವಾಗಿದ್ದ ಬೈಕ್ಗಳು 4 ಜನಗಳ ಹತ್ರ 21 ಬೈಕ್ಗಳು, ಅವ್ರ ಹೆಸರುಗಳನ್ನ ತನಿಖೆ ಸಂಬಂಧ ನಿಮ್ಗೆ ರಿವೀಲ್ ಮಾಡಲಿಕ್ಕೆ ಆಗಲ್ಲ, ಸಾರಿ. ಅಷ್ಟಿದೆ. It's a very good detection. Sindhanur ಸಂಬಂಧಪಟ್ಟಂಗೆ ಒಳ್ಳೆ DSP ಇದ್ದಾರೆ, ಒಳ್ಳೆ ಇನ್ಸ್ಪೆಕ್ಟರ್ ಇದ್ದಾರೆ, ತುಂಬ ಕಾರ್ಯೋನ್ಮುಖರಾಗಿ ಕೆಲಸ ಮಾಡಿದ್ದಾರೆ. ಈ ಕೆಲಸನ ಇದು ನಿಜವಾಗ್ಲೂ ತುಂಬ ಶ್ಲಾಘನೀಯ ಕೆಲಸ. ಮತ್ತು ನಮ್ಮ ತಿಂಗಳ ಕೊನೆ ವಾರದಲ್ಲಿ ಫ್ರೈಡೇ ನಾವು ಪರೇಡ್ ಮಾಡ್ತೀವಿ. ಆ ಪರೇಡಲ್ಲಿ ಇವ್ರುಗಳನ್ನ ಪರೇಡ್ ಕರೆದು ಇವರಿಗೆ ಒಂದು ಪ್ರಶಂಸನಾ ಪತ್ರ, ಏನು ಕಾರ್ಯ ಮಾಡಿದ್ದಾರೆ, ಇದು ಸಮಾಜಕ್ಕೆ ತುಂಬ ಅವಶ್ಯಕ ಮತ್ತು ತುಂಬ ಅಭಿನಂದನಾರ್ಹ ಅಂತೇಳಿ ಅವ್ರಿಗೊಂದು ಪ್ರಶಸ್ತಿ ಪತ್ರ ಮತ್ತು ಅವ್ರಿಗೊಂದು ಕ್ಯಾಶ್ ಪ್ರೈಸ್ ಕೊಡಲಿಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದೀನಿ. ನಾಳಿದ್ದು ನಮ್ಮದು ಕ್ರೈಮ್ ಮೀಟಿಂಗ್ ಇದೆ, ಅದರಲ್ಲೇ ಈ ಒಂದು ಶ್ಲಾಘನೀಯ ಕೆಲಸನ ಮಾಡ್ತಾರೆ. ನಿಜವಾಗ್ಲೂ ಇದೊಂದು ತುಂಬ ಒಳ್ಳೆ. ಈಗ ಅವನು RC ಪಕ್ಕ ಇದ್ದರೆ, ಡಾಕ್ಯುಮೆಂಟ್ಸ್ ಪಕ್ಕ ಇದ್ದರೆ ನೆಗೋಸಿಯೇಷನ್ ಮಾಡ್ತಾನೆ, ಏ ನಾನು 2 ಲಕ್ಷ ತಗೊಂಡಿದ್ದೀನಿ, ಅಟ್ಲೀಸ್ಟ್ 2 ಲಕ್ಷ ಕೊಡಿ ಅಂತ. ಬಟ್ ಏನಿಲ್ವಲ್ಲ, ಅಟ್ಲೀಸ್ಟ್ ತಗೊಳ್ಳೋರು ಇಶ್ಯೂರರ್ಸ್ ಅವರು ಕೇಳಬೇಕು, ಡಾಕ್ಯುಮೆಂಟ್ಸ್ ಎಲ್ಲಿದೆ, ಏನು ಕತೆ ಅಂತ. ಅವರು ಕೇಳಿಲ್ಲ, ಇವನಿಗೂ ಆ ಥರ ಅವ್ರಿಗೂ ಆ ಥರ. ಹಿಂಗಾಗಿ ಲಾಂಗ್ ಟೈಮ್ ಇರಲ್ಲ ಇವು. ಯಾವುದೇ ಒಂದು ಕೃತ್ಯ, ಅಪರಾಧಿಕ ಕೃತ್ಯ ಸಮಾಜದಲ್ಲಿ ಆದಾಗ ಇಂದಲ್ಲ ನಾಳೆ ಪತ್ತೆ ಆಗೇ ಆಗ್ತದೆ, ಕಂಪಲ್ಸರಿ ಆಗಲೇಬೇಕು. ಅದು this law of nature ಆಗಲೇಬೇಕು, ಆಗುತ್ತೆ. But one or days may be late.
ಸಾರ್ವಜನಿಕರಿಗೆ ಏನು ಮೆಸೇಜ್ ಕೀಲಿ ಮನೆ ಮುಂದೆ ಇಟ್ಟಲ್ಲಿ ಕಳವತ್ತ ಸರ್?
ಹೌದು, ಕೀಲಿ ಹಾಕಬೇಕು. ಮೊದಲು ನಮ್ಮಲ್ಲಿ ಏನಾಗಿದೆ ನೋಡಿ, ಇನ್ಶೂರೆನ್ಸ್ ಇಲ್ಲ ಪ್ರಾಪರಾಗಿ. ರಾಯಚೂರು ಜಿಲ್ಲೆಯಾದ್ಯಂತ ನಾವು ಸುಮಾರು ಸ್ಟಡಿ ಮಾಡಿದಾಗ ಈ ಥರ ಮೋಟ್ರ್ ವೆಹಿಕಲ್ ಆಕ್ಸಿಡೆಂಟ್ ಆದಾಗ ಏನಾಗ್ತಿದೆ ಅಂತಂದರೆ ಇನ್ಶೂರೆನ್ಸೇ ಇರಲ್ಲ. ಫಸ್ಟು ತಗೊಂಡಾಗ ಒಂದು 5 ವರ್ಷ ಇನ್ಶೂರೆನ್ಸ್ ಮಾಡಿಸ್ಕೊಂಡಿರ್ತಾರೆ, ಮತ್ತೆ ಮಾಡಿಸಿರಲ್ಲ. ಮತ್ತು ಪ್ರಾಪರಾಗಿ ಈಗ ಮಾರಾಟ ಆಗ್ತವೆ, ಕೈಯಿಂದ ಕೈ ಬದಲಾಗ್ತವೆ. ಆ ಟೈಮಲ್ಲಿ RCಗಳು ಬದಲಾಗಿರಲ್ಲ, ಇವುಗಳನ್ನ ಭದ್ರ ಮಾಡ್ಕೋಬೇಕು. ಮತ್ತು ಎಲ್ಲಿ ಹೋದರೂ ಹೆಲ್ಮೆಟ್ಟು, ಈಗ ಜೀವ, ಈಗ ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದ್ದಾವೆ. ಯಾರಿಗೂ ಈಗ ತಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದು ಗೊತ್ತಿಲ್ಲ, ಅಥವಾ ಬೇರೆಯವ್ರಿಗೂ ಹಾನಿ ಆಗುತ್ತೆ ಅಂತ ಗೊತ್ತಿಲ್ಲ, ಕೇರ್ಲೆಸ್ಸಾಗಿ ಹೋಗ್ತಾ ಇರ್ತಾರೆ. ಸ್ವಲ್ಪ ಕೇರ್ಫುಲ್ಲಾಗಿ ಗಾಡಿ ತಗೊಳ್ತಾರೆ, ಡಾಕ್ಯುಮೆಂಟ್ಸ್ ಪಕ್ಕ ಇಟ್ಕೋಬೇಕು. ಮತ್ತು ಸುರಕ್ಷಿತ ಸ್ಥಳದಲ್ಲಿ ನಿಲ್ಲಿಸ್ಕೋಬೇಕು. ಈಗ ಲಾಕ್ ಮಾಡದೆ ಹೋಗ್ತಾರೆ. ಈಗ ಪ್ಲಾಟ್ನವರು ಪ್ಲಾಟ್ ಮಾಡೋಕೆ ಹೋದವ್ರು ಲಾಕ್ ಮಾಡಿದ್ರು ಬಿಟ್ಟಿಲ್ಲ, ನಮ್ಮ ವಿಚಾರಣೆ ಅಷ್ಟೇ ಗೊತ್ತಾಗಬೇಕು ನಮಗೆ. ಎಚ್ಚರ ಇರಬೇಕು, ಎಚ್ಚರ ಇದ್ದರೆ ಖಂಡಿತ ಏನೂ ಆಗಲ್ಲ.
ಸರಿ, ಕಳ್ಳರು ಮೊದಲು.
ನಿನ್ನೆ ಕೂಡ 18 ಟ್ರಕ್ಸು ಸೀಸ್ ಆಗಿದೆ, ತನಿಖೆ ಆಗ್ತಾಯಿದೆ.
ಅಲ್ಲ ಸರ್.
16 ಕಡೆ ಚೆಕ್ ಪೋಸ್ಟ್ ಮಾಡ್ಕೊಳ್ಳಿಕ್ಕೆ ಏನು ಚೆಕ್ ಪೋಸ್ಟ್ ಇತ್ತು, ಆ ಚೆಕ್ ಪೋಸ್ಟ್ಗಳು ನಿರ್ಜೀವ ಆಗಿದ್ವು. ಪೊಲೀಸರು ಮಾತ್ರ ಅಲ್ಲಿ ಹೋಗಿ ಫಂಕ್ಷನ್ ಮಾಡ್ತಾಯಿದ್ರು. ಈಗ ಅದು ಸಂಬಂಧಪಟ್ಟಂಥ ಇಲಾಖೆ ಇದೆ, ಗಣಿಗಾರಿಕೆ ಇದೆ, ಆ ಅಧಿಕಾರಿಗಳು, ರೆವಿನ್ಯೂದವರು ಮತ್ತು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಒಟ್ಟಿಗೆ ಸೇರಿಸಿ ಮಾಡ್ತಾಯಿದ್ದೀವಿ. ಮತ್ತು ರನ್ ಆಗ್ತಿದೆ ಅನಿಸುತ್ತೆ, ಸ್ಟಾರ್ಟ್ ಆಗಿದೆ.
ಅಲ್ಲ ಸರ್, ಕಮಿಟಿ ಇರೋ ಅಲ್ಲಿ ರಾಯಚೂರಲ್ಲಿ
ಫೈನಾನ್ಷಿಯಲಿ
6 ತಿಂಗಳಿಂದ.
ಡೆವಲಪ್ಮೆಂಟಲ್ಲಿ ರಾಯಚೂರು ನಿಮ್ಮದೇ ಜಾಸ್ತಿ ಆಗ್ತಾ ಇರೋದು.
ಹೌದು, ಎಲ್ಲಾದ್ರಾಗ ಹೈಯೆಸ್ಟ್.
ಎಲ್ಲ ವಿಷಯದಲ್ಲಿ ಮತ್ತೆ.
ಹೌದೌದು,
ಸರ್, ಈಗ
ಸೆಲೆಕ್ಷನ್ ಆಗಿದ್ದಾರೆ DRಗೆ.
DRS.
ಮತ್ತು ಸಿವಿಲ್ ಪೊಲೀಸರು ಒಂದು 50 ಜನ ಇದ್ದಾರೆ. ಸಬ್ ಇನ್ಸ್ಪೆಕ್ಟ್ರುಗಳು ಹೆಚ್ಚು ಕಡಿಮೆ 18 ಜನ ಸಬ್ ಇನ್ಸ್ಪೆಕ್ಟ್ರುಗಳು ಟ್ರೈನಿಂಗ್ ಇದ್ದಾರೆ. ಇಷ್ಟು ಜನ ಸಿಗ್ತಾರೆ. ಮತ್ತು ಈ ಮಧ್ಯೆ DRಗೆ ಸ್ಪೆಷಲ್ಲಾಗಿ, ಯಾಕಂದರೆ ಜಿಲ್ಲೆ ದೊಡ್ಡದಿದೆ, 7 ತಾಲೂಕಿದೆ, 2 MP ಕ್ಷೇತ್ರ 2 ಬರ್ತದೆ, MLA 7 ಜನ ಬರ್ತಾರೆ. ಇದನ್ನೆಲ್ಲ ಮಾಡ್ಕೊಂಡು ಯಾಕಂದರೆ ಗನ್ ವ್ಯಾನ್ ಕೊಡಬೇಕು, ಡ್ರೈವರ್ಸ್ ಕೊಡಬೇಕು, ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಇದೆ. ಇದನ್ನೆಲ್ಲ ಇದು ಮಾಡಿ ಸ್ಟಡಿ ಮಾಡಿ ಈ ದೊಡ್ಡ ದೊಡ್ಡ ಮಹಾನಗರ, ಇದು ರಾಯಚೂರಿಗೆ ಮಹಾನಗರ ಆಗಿದೆ, ಸಿಂಧನೂರು ಹೆಚ್ಚು ಕಡಿಮೆ ತುಂಬ ದೊಡ್ಡ ಸಿಟಿ ಇದೆ. ಇದನ್ನೆಲ್ಲ ಕಂಪೇರ್ ಮಾಡಿ ಒಂದು ರಿಪೋರ್ಟ್ ರೆಡಿ ಮಾಡಿ ಗೌರ್ಮೆಂಟ್ ಕಳಿಸ್ಕೊಟ್ಟಿದ್ದಾನೆ. ಅದಾದರೆ ಹೆಚ್ಚು ಕಡಿಮೆ ಒಂದು 150-200 ಜನ ಅಡಿಷನಲ್ ಆಗಿ DRಗೆ ಆ್ಯಡ್ ಆಗ್ತಾರೆ. ಸರಿ.